ಹೊನ್ನಾವರ ಪಟ್ಟಣದ ಶರಾವತಿ ವೃತ್ತದ ಬಳಿ ಮಹಿಳೆಯೊಬ್ಬಳು ಕಳೆದುಕೊಂಡ ಚಿನ್ನದ ಸರ ಹಾಗೂ ನಗದು ಹಣ ಪ್ರಕರಣವನ್ನು ಪೊಲೀಸರು ಇಪ್ಪತ್ನಾಲ್ಕು ಗಂಟೆಯೊಳಗೆ ಭೇದಿಸಿ ಆರೋಪಿಯ ಹೆಡೆಮುರಿ ಕಟ್ಟಿದ್ದಾರೆ. ಪಟ್ಟಣದ ಶರಾವತಿ ಸರ್ಕಲ್ನಲ್ಲಿ ಹಳದಿಪುರ ಪಳ್ಳಿಕೇರಿ ನಿವಾಸಿ ಬನಾಫ್ಸ್ ಶಾರಿಕ್ ಶೇಖ್ ಮನೆಗೆ ಹೋಗಲು ಕುಮಟಾ ಬಸ್ ಹತ್ತಿದ್ದರು. ಬಸ್ನಲ್ಲಿ ತನ್ನ ಬ್ಯಾಗ್ ನೋಡಿದಾಗ ಚಿನ್ನ ಮತ್ತು ನಗದು ಹಣ ಇರುವ ಪರ್ಸ್ ಇಲ್ಲದೇ ಇರುವುದನ್ನು ನೋಡಿ ಗಾಬರಿಗೊಂಡು ಹುಡುಕಿದಾಗ ಬಸ್ ಹತ್ತುವಾಗ ಯಾರೋ ಕಳ್ಳರು ಕೈಚಳಕ ತೋರಿದ್ದಾರೆ ಎಂದು ಅನುಮಾನಪಟ್ಟಿದ್ದು, ಈ ಸಂಬಂಧ ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದರು. ಸರಿಸುಮಾರು ಎಂಬತ್ತು ಸಾವಿರ ಮೌಲ್ಯದ ಬಂಗಾರದ ಚೈನ್, ಎಂಟು ಸಾವಿರ ಮೌಲ್ಯದ ಬಂಗಾರದ ಕಿವಿ ರಿಂಗ್, ತೊಂಬತ್ತಾರು ಸಾವಿರದ ನಗದು ಕಳ್ಳತನವಾಗಿತ್ತು. ಪ್ರಕರಣ ದಾಖಲಿಸಿಕೊಂಡಿರುವ ಹೊನ್ನಾವರ ಪೊಲೀಸರು ವಿವಿಧ ಮಾದರಿಯಲ್ಲಿ ತನಿಖೆ ನಡೆಸಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕುಮಟಾ ಮೂಲದ ದೀಪಾ ಅಂಬಿಗ ಕೃತ್ಯ ನಡೆಸಿರುವ ಆರೋಪಿ ಎಂದು ತಿಳಿದುಬಂದಿದೆ. ಆರೋಪಿ ವಶಕ್ಕೆ ಪಡೆದು ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಘಟನೆ ನಡೆದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಯ ಹೆಡೆಮುರಿ ಕಟ್ಟಿದ ಪೊಲೀಸ್ ಇಲಾಖೆಗೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಗಿದೆ.